ಎಲ್ಲರಿಗೂ ನಮಸ್ಕಾರ. ಎಲ್ಲ ಆತ್ಮೀಯ ಸ್ಪರ್ಧಾರ್ಥಿಗಳಿಗೂ ಕೂಡ KPSC Kannada Deepti YouTube ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಸೊ ಇದೊಂದು ಜ್ಞಾನ ಸಂಗಮ, ಸ್ಪರ್ಧಾತ್ಮಕ ಪರೀಕ್ಷಾ ತಯಾರಿಗೊಂದು ನಿಲ್ದಾಣವಾಗಿರ್ತಕ್ಕಂತಹದ್ದು. ಸೊ ಇವತ್ತು ಈ ಒಂದು ವಿಡಿಯೋದಲ್ಲಿ ನಮ್ಮ ಕರ್ನಾಟಕದ ಅಥವಾ ಬಹುತೇಕ ಎಲ್ಲ ಏನು ಉದ್ಯೋಗಾಕಾಂಕ್ಷಿಗಳು ಅಂತ ಯಾರಿದ್ದೀರಿ ಅವರಿಗೆಲ್ಲರಿಗೂ ಕೂಡ ಒಂದು ಸಿಹಿ ಸುದ್ದಿಯನ್ನು ಈ ಒಂದು ವಿಡಿಯೋ ಮೂಲಕ ತಿಳಿಸ್ಲಿಕ್ಕೆ ಬಯಸ್ತೇನೆ. ಅದೇನಪ್ಪ ಅಂತಂದರೆ, ಸೊ ಕರ್ನಾಟಕ ಸರ್ಕಾರದಿಂದ ಗೃಹ ಇಲಾಖೆಯಿಂದ ಕರ್ನಾಟಕ ಪೊಲೀಸ್ ಕಾನ್ಸ್ಟೇಬಲ್ ನೇಮಕಾತಿಯ ಒಂದು ಅಧಿಸೂಚನೆ ಪ್ರಕಟವಾಗಿರ್ತಕ್ಕಂತಹದ್ದು. ಸೊ ಆ ಒಂದು ಅಧಿಸೂಚನೆಯ ಭಾಗವನ್ನು ಹಾಗೂ ಮಾಹಿತಿಯನ್ನು ನಿಮಗೆ, ಅಧಿಕೃತ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ವಿವರಿಸ್ತಾ ಹೋಗ್ತೇನೆ. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ ಪೊಲೀಸ್ ಕಾನ್ಸ್ಟೇಬಲ್ ನೇಮಕಾತಿಯ ಕುರಿತಾದಂತಹ ಒಂದು ಸಮಗ್ರ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದು ಕರ್ನಾಟಕ ರಾಜ್ಯಪತ್ರದಲ್ಲಿರ್ತಕ್ಕಂತಹದ್ದು. ಸೊ ಬನ್ನಿ. ಸೊ ಈ ಒಂದು ಕರ್ನಾಟಕ ರಾಜ್ಯಪತ್ರದಲ್ಲಿ ದಿನಾಂಕ 21ನೇ ತಾರೀಕಿನ ಒಂದು ರಾಜ್ಯಪತ್ರದಲ್ಲಿ ಭಾಗ 5ರಲ್ಲಿ ಈ ಒಂದು ಪೊಲೀಸ್ ಕಾನ್ಸ್ಟೇಬಲ್ ನೇಮಕಾತಿಯ ಕುರಿತು ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಸೊ ಅದರಲ್ಲಿ ಏನೇನಿದೆ ಮತ್ತು ಎಷ್ಟು ಹುದ್ದೆಗಳಿದ್ದಾವೆ, ಅದಕ್ಕೆ ಇರ್ತಕ್ಕಂಥ ಅರ್ಹತೆಗಳ ಏನು, ಆ ಎಲ್ಲ ವಿವರಣೆಗಳನ್ನು ನಾನಿಲ್ಲಿ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಸೊ ನೋಡಿ, polcet 2021. ಸೊ ಇದರಲ್ಲಿ ಈ ಒಂದು ಅಧಿಸೂಚನೆಯ ಸಂಖ್ಯೆಯಾಗಿರ್ತಕ್ಕಂತಹದ್ದು ಅಧಿಸೂಚನೆ ಸಂಖ್ಯೆ 01 ನೇಮಕಾತಿ 4/2021-22ರಲ್ಲಿ ಕರ್ನಾಟಕ ಪೊಲೀಸ್ ಕಾನ್ಸ್ಟೇಬಲ್ ನಾಗರಿಕ ಪುರುಷ ಮತ್ತು ಮಹಿಳಾ ಹುದ್ದೆಗಳ ನೇರ ನೇಮಕಾತಿಯನ್ನು ಕುರಿತಾಗಿರ್ತಕ್ಕಂತಹದ್ದು. ಸೊ ಕರ್ನಾಟಕ ರಾಜ್ಯದ ಪೊಲೀಸ್ ಇಲಾಖೆಯಲ್ಲಿ ಖಾಲಿ ಇರತಕ್ಕಂತಹ ಕಾನ್ಸ್ಟೇಬಲ್ ನಾಗರಿಕ ಮತ್ತು ಮಹಿಳಾ ಅತಿ ಹೆಚ್ಚಿನ ಹುದ್ದೆಗಳನ್ನು, ಸುಮಾರು 3500ಕ್ಕಿಂತ ಹೆಚ್ಚಿನ ಹುದ್ದೆಗಳನ್ನು ಒಂದು ಅಧಿಸೂಚನೆಯನ್ನು ಇಲ್ಲಿ ಹೊರಡಿಸಿದ್ದಾರೆ. ಸೊ ಈ ಒಂದು ಮಾಹಿತಿಯನ್ನು ಅಥವಾ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗಿರ್ತಕ್ಕಂತಹದ್ದು ಈ ಒಂದು ವೆಬ್ಸೈಟ್ ಮೂಲಕ https://recruitment.ksp.gov.inನಲ್ಲಿ ನೀವು ಆನ್ಲೈನ್ ಮೂಲಕ ಅಪ್ಲಿಕೇಶನನ್ನು ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ. ಸೊ ಬನ್ನಿ, ಅದನ್ನು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಆನ್ಲೈನ್ ಮೂಲಕ ಅಥವಾ ನೇರವಾಗಿ ಅರ್ಜಿಯನ್ನು ಸಲ್ಲಿಸೋದು ಹೇಗೆ ಅನ್ನುವಂಥ ವಿಚಾರವನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಈಗ ಅದಕ್ಕಿಂತ ಮುಂಚೆ ನಮಗೆ ತಿಳ್ಕೊಳ್ಬೇಕಾದಂತಹ ಒಂದು ಮಾಹಿತಿಗಳು, ಪೂರ್ವಭಾವಿ ಮಾಹಿತಿಗಳನ್ನು ನಾನು ಇದರಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಸೊ ಈ ಒಂದು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅರ್ಜಿಗಳನ್ನು ಕಲ್ಯಾಣ ಕರ್ನಾಟಕದ ವೃಂದವೂ ಕೂಡ ಇಲ್ಲಿ ಹಾಗೂ ಮಿಕ್ಕುಳಿದ ವೃಂದ ಎರಡೂ ಒಂದು ಹುದ್ದೆಗಳನ್ನು ಇಲ್ಲಿ ಆಯ್ಕೆ ಅಧಿಸೂಚನೆಯನ್ನು ಹೊರಡಿಸಿರ್ತಕ್ಕಂತಹದ್ದು. ಈ ಎರಡೂ ವೃಂದದ ಹುದ್ದೆಗಳಿಗೆ ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕದ ಪ್ರದೇಶದ ವ್ಯಕ್ತಿಗಳು, ಸ್ಥಳೀಯ ವೃಂದ ಹಾಗೂ ಮಿಕ್ಕುಳಿದ ವೃಂದ, ಅಂದರೆ ಈ ಒಂದು ನಾನ್ ಹೈದರಾಬಾದ್ ಕರ್ನಾಟಕ ಏನಿರುತ್ತಲ್ಲ ಆ ಒಂದು ಹುದ್ದೆ ಎರಡಕ್ಕೂ ಕೂಡ ಅರ್ಜಿ ಸಲ್ಲಿಸೋದಕ್ಕೆ ಅವರು ಅರ್ಹತೆಯನ್ನು ಹೊಂದಿರ್ತಾರೆ. ಸೊ ಹಾಗೆ ಆ ಒಂದು ನೇಮಕಾತಿ ಆದ ನಂತರ ನೀವು ಯಾವ ಒಂದು ವೃಂದವನ್ನು ಆಯ್ಕೆ ಮಾಡ್ಕೊಳ್ತೀರೋ, ಅಂದರೆ ಪರಸ್ಥಳೀಯ ವೃಂದವನ್ನು ಆಯ್ಕೆ ಮಾಡಿಕೊಂಡ್ರೆ ನಿಮಗೆ 371J ಮೀಸಲಾತಿ ಸೌಲಭ್ಯವನ್ನು ಪಡೆಯೋದಕ್ಕೆ ಅವಕಾಶ ಇರೋದಿಲ್ಲ ಅನ್ನುವಂತಹ ಒಂದು ಮಾಹಿತಿಯನ್ನು ಇಲ್ಲಿ ನಿಮಗೆ ಕೊಡ್ತಾ ಹೋಗ್ತಾರೆ. ನೋಡಿ, ಇಲ್ಲಿ ಆ ಒಂದು 371J ಅಡಿಯಲ್ಲಿ ಮಾಹಿತಿಯನ್ನು ಪಡೆಯೋದಕ್ಕೆ ಅವಕಾಶ ಇರೋದಿಲ್ಲ. ಸೊ ಇದಾದ ನಂತರ ನಿಮಗೆ ಇಲ್ಲಿ ಇನ್ನೂ ಒಂದು ಅವಕಾಶ ಕೊಟ್ಟಿರ್ತಕ್ಕಂಥದ್ದು ಬಹುಮುಖ್ಯವಾಗಿ ನಾವು ಗಮನಿಸಬಹುದಾಗಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ, ನಾವು ಅರ್ಜಿಯನ್ನು ಸಲ್ಲಿಸ್ತೇವೆ, ಅದಾದ ನಂತರ ಏನಾದರೂ ಅದರಲ್ಲಿ ಬದಲಾವಣೆಗಳಿದ್ದರೆ ಬಹುತೇಕ ನೇಮಕಾತಿಗಳಲ್ಲಿ ಅವಕಾಶ ಇರೋದಿಲ್ಲ, ತಿದ್ದುಪಡಿಗೆ ಅವಕಾಶವಿರೋದಿಲ್ಲ. ಆದರೆ ಇಲ್ಲಿ ಈ ಒಂದು ಪೊಲೀಸ್ ನೇಮಕಾತಿಯಲ್ಲಿ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸಿದ ನಂತರ 10 ದಿನಗಳ ಕಾಲಾವಕಾಶ ಕೊಟ್ಟಿರ್ತಾರೆ. ಆ 10 ದಿನಗಳಲ್ಲಿ ಯಾವುದಾದ್ರೂ ಬದಲಾವಣೆಗಳು, ಜನ್ಮ ದಿನಾಂಕ, ಹೆಸರು, ಹಾಗೆ ಮೀಸಲಾತಿ, ಈ ಥರ ಯಾವುದೇ ಅಂಶಗಳನ್ನು ಬದಲಾವಣೆ ಮಾಡಬೇಕಾಗಿದ್ದಲ್ಲಿ ಅದನ್ನು ನೀವು ಬದಲಾವಣೆಗಾಗಿ ಅರ್ಜಿಯನ್ನು ಸಲ್ಲಿಸಬಹುದಾಗತ್ತೆ. ಖುದ್ದಾಗಿ ಸಲ್ಲಿಸಬೇಕು ಅಥವಾ ಅಂಚೆ ಮೂಲಕ, ಅಂದರೆ ಅಂಚೆ ಮೂಲಕ ಈ ಒಂದು Deputy Inspector General of Police ನೇಮಕಾತಿ, ಕಾರ್ಲ್ಟನ್ ಭವನ, ಅರಮನೆ ರಸ್ತೆ, ಬೆಂಗಳೂರು, ಇಲ್ಲಿಗೆ ಒಂದು ಕಚೇರಿಗೆ ನಿಮ್ಮ ಒಂದು ಬದಲಾವಣೆ ಯಾವ ಅಂಶವನ್ನು ಮಾಡಬೇಕು ಅಂತಕ್ಕಂತಹದನ್ನು ತಿಳಿಸಿ ಅದಕ್ಕೆ ಬೇಕಾದಂತಹ ದಾಖಲಾತಿಗಳೊಂದಿಗೆ ಇಲ್ಲಿಗೆ ಅರ್ಜಿಯನ್ನು ಸಲ್ಲಿಸಿದಲ್ಲಿ ನಿಮಗೆ ನಿಮ್ಮ ಮನವಿಯನ್ನು ಪರಿಗಣಿಸಲಾಗುತ್ತದೆ. 10 ದಿನಗಳ ನಂತರ ಸಲ್ಲಿಸುವಂತಹ ಯಾವುದೇ ಅರ್ಜಿಗಳಿಗೆ ಇಲ್ಲಿ ಮನವಿಯನ್ನು ನೀಡಲಾಗುವುದಿಲ್ಲ, ಮಾನ್ಯತೆಯನ್ನು ಮಾಡಲಾಗುವುದಿಲ್ಲ. ಸೊ ಹಾಗೆ ಈ ಒಂದು ನೇಮಕಾತಿಯಲ್ಲಿ ಇನ್ನೊಂದು ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಕ್ರೀಡಾಪಟುಗಳಿಗೂ ಕೂಡ 2% ನೇಮಕಾತಿಯನ್ನು ಹುದ್ದೆಗಳನ್ನು ಮೀಸಲಿಟ್ಟಿರ್ತಕ್ಕಂತಹದ್ದು. ಅದಕ್ಕೆ ಪ್ರತ್ಯೇಕವಾಗಿ ಒಂದು ಅಧಿಸೂಚನೆಯನ್ನು ಹೊರಡಿಸ್ತಾರೆ. ಈ ಒಂದು ಅಧಿಸೂಚನೆಯಲ್ಲಿ ಕ್ರೀಡಾಪಟುಗಳಿಗೆ ಈ ಒಂದು ಮೀಸಲಾತಿಯನ್ನು ನೀಡಿರೋದಿಲ್ಲ. ಆದರೆ ಮುಂದೆ ಅವರಿಗೆ ಪ್ರತ್ಯೇಕವಾದಂತಹ ಅಧಿಸೂಚನೆಯನ್ನು ಹೊರಡಿಸ್ತಾರೆ. ಇದಾದ ನಂತರ ಸೇವಾನಿರತ ಅಭ್ಯರ್ಥಿಗಳಿಗೂ ಕೂಡ ಅವ್ರಿಗೂ ಕೂಡ ಪ್ರತ್ಯೇಕವಾದಂತಹ ನೇಮಕಾತಿಯನ್ನು ಅಧಿಸೂಚನೆಯನ್ನು ಅವ್ರಿಗೂ ಕೂಡ ಹೊರಡಿಸ್ತಾರೆ. ಸೇವಾನಿರತ ಅಭ್ಯರ್ಥಿಗಳಿಗೂ ಕೂಡ 10% ಹುದ್ದೆಗಳನ್ನು ಮೀಸಲಿಸಲಾಗಿರ್ತಕ್ಕಂಥದ್ದು. ಸೊ ಬನ್ನಿ, ಈ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ಇರ್ತಕ್ಕಂತಹ ಶುಲ್ಕವನ್ನು ನೋಡೋದಾದರೆ, ಸಾಮಾನ್ಯ ವರ್ಗಕ್ಕೆ ಇರ್ತಕ್ಕಂತಹದ್ದು ಅಂದರೆ ಸಾಮಾನ್ಯ ವರ್ಗ, ಪ್ರವರ್ಗ 2A 2B, ಹಿಂದುಳಿದ ವರ್ಗಗಳು ಎಲ್ಲರಿಗೂ ಕೂಡ 400 ರೂಗಳ ಒಂದು ಅರ್ಜಿ ಶುಲ್ಕವಿರುತ್ತೆ. ಅದೇ ರೀತಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ 1ಕ್ಕೆ 200 ರೂಗಳ ಒಂದು ಅರ್ಜಿಯ ಶುಲ್ಕವನ್ನು ಇಲ್ಲಿ ನಿಗದಿಪಡಿಸಿರ್ತಕ್ಕಂಥದ್ದು. ಸೊ ಈ ಒಂದು ಅರ್ಜಿ ಶುಲ್ಕವನ್ನು ಸ್ಥಳೀಯ ಅಂಚೆ ಕಚೇರಿಗಳಲ್ಲಿ ಪಾವತಿ ಮಾಡಬಹುದು ಅಥವಾ HDFC ಬ್ಯಾಂಕಿನ ಅಧಿಕೃತ ಶಾಖೆಗಳಲ್ಲಿ ಪಾವತಿ ಮಾಡೋದಕ್ಕೆ ಮಾತ್ರ ಅವಕಾಶವನ್ನು ನೀಡಲಾಗಿರ್ತಕ್ಕಂಥದ್ದು. ಪಾವತಿ ಮಾಡಿದ ನಂತರ ಆ ಒಂದು ಚಲನನ್ನು ನಿಮ್ಮ ಬಳಿ ಇಟ್ಕೊಳ್ಬೇಕಾಗತ್ತೆ.
ಈ ಒಂದು ನೇಮಕಾತಿಯ ಪೂರ್ಣವಾದಂತಹ ಒಂದು ಪ್ರಕ್ರಿಯೆ ಮುಗಿಯುವವರೆಗೂ ಕೂಡ ಅದು ನಿಮ್ಮ ಬಳಿಗೆ ಇಟ್ಕೊಳ್ಬೇಕಾಗತ್ತೆ. ಸೊ ಇದಾದ ನಂತರ ಆನ್ಲೈನ್ನಲ್ಲಿ ಅರ್ಜಿಯನ್ನು ಸಲ್ಲಿಸುವಂಥ ವಿಧಾನವನ್ನು ನಾನು ಮುಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಯಾಕೆಂದರೆ ದಿನಾಂಕ 25/10/2021 25/5/2021ರ ನಂತರ, 25ನೇ ತಾರೀಕಿನ ನಂತರ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶ ಇರತಕ್ಕಂತಹದ್ದು. ಒಂದು ತಿಂಗಳ ಕಾಲಾವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು 25/6/2021ರವರೆಗೆ. ಈ ಒಂದು 25/5/2021ರಿಂದ 25/6/2021ರವರೆಗೆ ಕಾಲಾವಕಾಶವನ್ನು ಕೊಟ್ಟಿರ್ತಕ್ಕಂತಹದ್ದು. ಅದನ್ನು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಇದಾದ ನಂತರ ಇದಕ್ಕೆ ಬೇಕಾದಂಥ ಕೆಲವೊಂದು ಪೂರ್ವಭಾವಿ ತಯಾರಿಗಳು ಏನು ಮಾಡ್ಕೊಳ್ಬೇಕಪ್ಪ ಅಂತಂದರೆ, ಸೊ ನಮಗೆ ಈ ಒಂದು ಫೋಟೋ ಅಂದರೆ ನಮ್ಮ ಒಂದು ಪಾಸ್ಪೋರ್ಟ್ ಸೈಜಿನ ಫೋಟೋವನ್ನು 250 KB ಅಂದರೆ 250 KBಗಿಂತ ಕಡಿಮೆ ಒಂದು ಪ್ರಮಾಣದಲ್ಲಿ ಆ ಒಂದು ಅದನ್ನು ಸ್ಕ್ಯಾನ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಮೀಸಲಾತಿಗಳಿಗೆ ಸಂಬಂಧಪಟ್ಟಂತಹ ಒಂದು ದಾಖಲಾತಿಗಳನ್ನು ಕೂಡ ಸ್ಕ್ಯಾನ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಮತ್ತು ನಿಮ್ಮ ಸಹಿ ಹಾಗೂ ಗುರುತಿನ ಚೀಟೆ ಅದನ್ನು ಕೂಡ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಹಾಗಾಗಿ ಅದನ್ನು ಕೂಡ ನೀವು ಸ್ಕ್ಯಾನ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಈ ಎಲ್ಲ ನೀವು ಅರ್ಜಿಗಳನ್ನು ಸಲ್ಲಿಸಿದ ನಂತರ ಈ ಒಂದು ಚಲನನ್ನು ಅದು ಸೃಜನೆಯಾಗತ್ತೆ. ಆ ಒಂದು ಚಲನನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟೌಟ್ ತೊಗೊಂಡು ಅಂಚೆ ಕಚೇರಿಯಲ್ಲಿ ನೀವು ಈ ಒಂದು ಹಣವನ್ನು ಪಾವತಿ ಮಾಡಬೇಕಾಗತ್ತೆ. ಸೊ ಈ ಒಂದು ಅರ್ಜಿಯನ್ನು ಸಲ್ಲಿಸೋದಕ್ಕೆ ಪ್ರಾರಂಭವಾಗಿರ್ತಕ್ಕಂತಹದ್ದು 25/5/2021 ಬೆಳಗ್ಗೆ 10 ಗಂಟೆಯಿಂದ 25/6/2021 ಸಂಜೆ 6 ಗಂಟೆವರೆಗೂ ಕೂಡ ಕಾಲಾವಕಾಶವನ್ನು ಕೊಟ್ಟಿರ್ತಾರೆ. ಹಾಗೆ ಈ ಒಂದು ಶುಲ್ಕವನ್ನು ಪಾವತಿ ಮಾಡೋದಕ್ಕೆ 28/6/2021ರವರೆಗೆ ಕಾಲಾವಕಾಶವನ್ನು ನೀಡಿದ್ದಾರೆ. ಸೊ ಇದಾದ ನಂತರ ಈ ಒಂದು ಎಷ್ಟು ಹುದ್ದೆಗಳಿಗೆ ಈ ಒಂದು ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ ಅಂತ ನೋಡೋದಾದರೆ, ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಪುರುಷರಿಗೆ ಮಿಕ್ಕುಳಿದ ವೃಂದ ಆ ಒಂದು ನಾನ್ HK ಆ ಒಂದು ಪೋಸ್ಟ್ಗಳು ಎಷ್ಟಿದಪ್ಪ ಅಂತಂದರೆ 2393 ಹುದ್ದೆಗಳನ್ನು ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಹಾಗೆ ಮಹಿಳೆಯರಿಗೆ 799 ಹುದ್ದೆಗಳು ಮಹಿಳೆಯರಿಗೋಸ್ಕರ ಮೀಸಲಿಟ್ಟಿದ್ದಾರೆ. ಒಟ್ಟಾರೆ 3192 ಮಿಕ್ಕುಳಿದ ವೃಂದದ ಹುದ್ದೆಗಳಾಗಿರ್ತಕ್ಕಂತಹದ್ದು. ಅದೇ ರೀತಿ ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕ ಪ್ರದೇಶಕ್ಕೆ ಮೀಸಲಾತಿ ಇರ್ತಕ್ಕಂಥದ್ದು ಪುರುಷರ ಹುದ್ದೆಗಳು 266 ಸಂಖ್ಯೆಗಳಾಗಿದ್ದಾವೆ. ಹಾಗೆ ಮಹಿಳೆಯರಿಗೆ 75 ಹುದ್ದೆಗಳು ಮೀಸಲಾಗಿರ್ತಕ್ಕಂತಹದ್ದು. ಒಟ್ಟಾರೆಯಾಗಿ 3500ಕ್ಕಿಂತ ಹೆಚ್ಚಿನ ಹುದ್ದೆಗಳನ್ನು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳನ್ನು ನೇಮಕಾತಿಯನ್ನು ಅಧಿಸೂಚನೆಯನ್ನು ಹೊರಡಿಸಿರ್ತಕ್ಕಂತಹದ್ದು. ಇದೊಂದು ಬಹುದೊಡ್ಡ ನೇಮಕಾತಿ ಹಾಗೂ ಉದ್ಯೋಗಾಕಾಂಕ್ಷಿಗಳು ಏನಿದ್ದೀರಿ ಇವರಿಗೆ ನಿಮಗೊಂದು ಖಂಡಿತವಾಗಿ ಇದೊಂದು ಬಹುದೊಡ್ಡ ಅವಕಾಶ ನೀವೊಂದು ಹುದ್ದೆಯನ್ನು ಪಡ್ಕೊಳ್ಳೋದಕ್ಕೋಸ್ಕರ. ಸೊ ನಿಮ್ಮ ಪ್ರಯತ್ನವನ್ನು ನೀವು ಮಾಡ್ತಾ ಹೋಗಿ, ನಿಮಗೆ ಬೇಕಾದಂತಹ ಸಹಾಯವನ್ನು ಬೇಕಾದಂತಹ ಒಂದು ಮಾಹಿತಿಗಳನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೇನೆ. ಇನ್ನು ನಾನು ಆಗಲೇ ಹೇಳಿದೆ, ಸೇವಾ ನಿರತ ನೇಮಕಾತಿ ಮತ್ತು ಕ್ರೀಡಾ ಮೀಸಲಾತಿಗಳಿಗೆ ಪ್ರತ್ಯೇಕವಾದಂತಹ ಅಧಿಸೂಚನೆಯನ್ನು ಹೊರಡಿಸ್ತಾರೆ. ಸೊ ಇದಕ್ಕೆ ಬೇಕಾದಂಥ ಅರ್ಹತೆಗಳು ಭಾರತೀಯ ನಾಗರಿಕರಾಗಿರಬೇಕು. ಇವೆಲ್ಲ ನಿಮಗೆ ಸಾಮಾನ್ಯವಾಗಿ ಗೊತ್ತಿರ್ತಕ್ಕಂಥವುಗಳು, ಅದರ ಬಗ್ಗೆ ಹೇಳಲಿಕ್ಕೆ ಹೋಗೋದಿಲ್ಲ ನಾನು. ಹಾಗೆ ಇದರ ವಯೋಮಿತಿಗೆ ಸಂಬಂಧಪಟ್ಟಂತೆ ಕನಿಷ್ಠ 19 ವರ್ಷ ವಯಸ್ಸಾಗಿರಬೇಕು ಅಂತ ಹೇಳ್ತಾರೆ. ಹಾಗೆ ಮತ್ತು ಗರಿಷ್ಠ ವಯಸ್ಸು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದ ವರ್ಗಗಳಿಗೆ 27 ವರ್ಷಗಳಿದ್ದಾವೆ. ಇತರೆ ಅಭ್ಯರ್ಥಿಗಳಿಗೆ ಅಂದರೆ ಜನರಲ್ ಮೆರಿಟ್ನವರಿಗೆ 25 ವರ್ಷಗಳು ಇರ್ತಕ್ಕಂಥದ್ದು. ಬುಡಕಟ್ಟು ಅಭ್ಯರ್ಥಿಗಳಿಗೆ 30 ವರ್ಷಗಳನ್ನು ನಿಗದಿ ಮಾಡಿರ್ತಕ್ಕಂತಹದ್ದು. ಹಾಗೆ ಮಾಜಿ ಸೈನಿಕರಿಗೂ ಕೂಡ ಅವರು ಸೇವೆ ಎಷ್ಟು ವರ್ಷ ಸೇವೆ ಸಲ್ಲಿಸಿರ್ತಾರೋ ಅಷ್ಟು ಅವರಿಗೆ ರಿಲ್ಯಾಕ್ಸೇಷನನ್ನು ಕೊಟ್ಟಿರ್ತಾರೆ. ಇನ್ನು ವಿದ್ಯಾರ್ಹತೆಗೆ ಸಂಬಂಧಪಟ್ಟಂತೆ ನೋಡೋದಾದರೆ PUC, ಈ ಒಂದು ನಾಗರಿಕ ಪೊಲೀಸ್ ಪದೆಗೆ PUC ಅಂದರೆ PUC ಅಥವಾ ತತ್ಸಮಾನ ವಿದ್ಯಾರ್ಹತೆಯನ್ನು ನಿಗದಿಪಡಿಸಿರ್ತಕ್ಕಂತಹದ್ದು. ಸೊ ಇದರಲ್ಲಿ CBSE ಅಥವಾ ICSE ನಡೆಸುವ ಕ್ಲಾಸ್ 12 ಪರೀಕ್ಷೆ ಕೂಡ ಆಗಿರಬಹುದು, ಮತ್ತು ರಾಜ್ಯ ಮಂಡಳಿಗಳು ಅಂದರೆ ನಮ್ಮ PU board ನಡೆಸ್ತಕ್ಕಂತಹ PUC ಪರೀಕ್ಷೆಗಳಾಗಿರಬಹುದು, ಅಥವಾ National Institute of Open Schooling NIOS ಇವರು ನಡೆಸ್ತಕ್ಕಂತಹ ಉನ್ನತ ಪ್ರೌಢ ಶಿಕ್ಷಣ ಅಥವಾ HSC ಈ ಒಂದು ಪರೀಕ್ಷೆ ಕೂಡ ಉತ್ತೀರ್ಣನಾಗಿರುವಂಥವ್ರು ಕೂಡ ಇದಕ್ಕೆ ಸಲ್ಲಿಸಬಹುದು. ಅದರ ಜೊತೆಗೆ ಡಿಪ್ಲೊಮೊ ಸೇವೆ ಪರೀಕ್ಷೆಯನ್ನು ಉತ್ತೀರ್ಣರಾಗಿರ್ತಕ್ಕಂತಹ, 2 ವರ್ಷ ITI course ಮಾಡಿರ್ತಕ್ಕಂಥವ್ರುಗಳು ಮತ್ತು 2 ವರ್ಷಗಳ ವೃತ್ತಿ ಶಿಕ್ಷಣದ JOC ಮಾಡಿರ್ತಕ್ಕಂಥವ್ರು ಕೂಡ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಆದರೆ ಅಲ್ಲಿ ಒಂದು ನಿಮಗೆ ವಿಶೇಷವಾಗಿ ಇನ್ನು ನೀವೇನು ಮಾಡಿರಬೇಕಾಗತ್ತಪ್ಪ ಅಂತಂದರೆ, ಒಂದು ಭಾಷೆ ಕೋರ್ಸು ಅಥವಾ ಒಂದು ಭಾಷೆ, ಒಂದು ಲ್ಯಾಂಗ್ವೇಜು ಮತ್ತು ಒಂದು ಶೈಕ್ಷಣಿಕ ವಿಷಯವನ್ನು ನೀವು ಪದವಿ ಪೂರ್ವ ಮಂಡಳಿ ನಡೆಸ್ತಕ್ಕಂಥ ಒಂದು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರಬೇಕಾಗತ್ತೆ. ಅಂಥವ್ರು ಮಾತ್ರ, ಅಂದರೆ ಡಿಪ್ಲೊಮೊ ಮಾಡಿಕೊಂಡು ಅದರ ಜೊತೆಗೆ ಈ ಒಂದು PU board ಅಥವಾ ಒಂದು ಏನು ಪೋಸ್ಟಲ್ ಎಜುಕೇಷನ್ ನಡೆಸೋದ್ರಲ್ಲಿ ಅದರಲ್ಲಿ ಒಂದು ಭಾಷೆ ಮತ್ತು ಒಂದು ಶೈಕ್ಷಣಿಕ ವಿಷಯವನ್ನು ನೀವು ಅಧ್ಯಯನ ಮಾಡಿರಬೇಕಾಗತ್ತೆ. ಸೊ ಇದಿಷ್ಟು ವಿದ್ಯಾರ್ಹತೆಯನ್ನು ಕುರಿತಂತೆ ಇರತಕ್ಕಂತಹ ಮಾಹಿತಿ. ಇಲ್ಲಿ ನಿಮಗೆ ನೀವು ನೇಮಕಾತಿಯ ಹೊಂದಿದ ನಂತರ ನಿಮಗೊಂದು ತರಬೇತಿಯನ್ನು ನೀಡ್ತಾರೆ. ಸುಮಾರು 10 ತಿಂಗಳ ತರಬೇತಿಯಾಗಿರುತ್ತೆ. ಅದಾದ ನಂತರ ನಿಮಗೆ ಪ್ರೊಬೇಷನರಿ 2.5 ವರ್ಷಗಳ ಕಾಲ ಪ್ರೊಬೇಷನರಿ ಆಫೀಸರ್ಸ್ಗಳಿಗೆ ಪ್ರೊಬೇಷನರಿ ಪೀರಿಯಡ್ ಇರುತ್ತೆ. ಮತ್ತು ನಿಮಗೆ ಇಲ್ಲಿ ಮುಖ್ಯವಾಗಿ ನೀವು ವೇತನ ಶ್ರೇಣಿಯನ್ನು ತಿಳ್ಕೊಳ್ಬೇಕಾಗತ್ತೆ. ನಿಮಗೆ ಮೂಲ ವೇತನ ಬಂದು 23,500ಗಳಾಗಿರುತ್ತದೆ. 23,500 ನಿಮ್ಮ ಮೂಲ ವೇತನವಾಗಿರುತ್ತೆ. ಇದಕ್ಕೆ ಇನ್ನು TA DA ನಿಮಗೆ ಅದಕ್ಕೆ ಸೇರ್ಕೊಳ್ತಾ ಹೋಗುತ್ತೆ. HRA, DA ಮತ್ತು ಇನ್ನಿತರೆ ಸವಲತ್ತುಗಳು ನಿಮಗೆ ಸೇರ್ಕೊಳ್ತಾ ಹೋಗುತ್ತೆ. ಮತ್ತು ನಿಮಗೆ ಈಗ ನೇಮಕಾತಿ ಹೊಂದುವಂಥವ್ರಿಗೆ NPS ಅಂದರೆ ನೂತನ ಅಂಶದಾಯಿ ಪಿಂಚಣಿ ಸೌಲಭ್ಯ ಅನ್ವಯವಾಗ್ತಕ್ಕಂತಹದ್ದು. ಸೊ ಈ ಒಂದು ನೇಮಕಾತಿಯನ್ನು ಹೇಗೆ ನೇಮಕ ಮಾಡ್ತಾರಪ್ಪ ಅಂತಂದರೆ, ಇದಕ್ಕೆ ಲಿಖಿತ ಪರೀಕ್ಷೆಯ ಮೂಲಕ ನೇಮಕ ಮಾಡ್ತಾರೆ. ಸೊ ಅದಕ್ಕೊಂದು ದಿನಾಂಕವನ್ನು ನಿಗದಿಪಡಿಸ್ತಾರೆ. ಆ ದಿನಾಂಕದಂದು ಲಿಖಿತ ಪರೀಕ್ಷೆಗೆ ಹಾಜರಾಗಿ ಅದರಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸಿಕೊಂಡಂತಹ 1:5 ಅಂದರೆ ಒಂದು ಹುದ್ದೆಗೆ 5 ಅಭ್ಯರ್ಥಿಗಳಂತೆ ಅವರನ್ನು ದೇಹದಾಢ್ಯ ಪರೀಕ್ಷೆಗೆ ಮತ್ತು ವೈದ್ಯಕೀಯ ಪರೀಕ್ಷೆಗೆ ಆಯ್ಕೆ ಮಾಡ್ಕೊಳ್ತಾರೆ. ಸೊ ಅದನ್ನು ನಿಮಗೆ ಪ್ರತ್ಯೇಕವಾಗಿ ಆ ನಂತರ ನಿಮಗೆ ಆ ಒಂದು ಮಾಹಿತಿಯನ್ನು ನೀಡ್ತಾ ಹೋಗ್ತಾರೆ. ಸೊ ಇಲ್ಲಿ ಮುಖ್ಯವಾಗಿ ಇನ್ನೊಂದು ಗಮನಿಸಬೇಕಪ್ಪ ಅಂತಂದರೆ, ಈ ಒಂದು ಪರೀಕ್ಷೆಯ ವಿಧಾನ ಅಥವಾ ಪರೀಕ್ಷೆಯ ಕ್ರಮ ಹೇಗಿರುತ್ತೆ ಅಂತಂದರೆ, ಈ ಒಂದು ಸಾಮಾನ್ಯ ಜ್ಞಾನದ ಪರೀಕ್ಷೆ ಅಂಕ 100 ಅಂಕಗಳ ಒಂದು ಅಬ್ಜೆಕ್ಟಿವ್ ಮಾದರಿಯ ಒಂದು ಪ್ರಶ್ನೆ ಪತ್ರಿಕೆ ಇರ್ತದೆ, ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ ಇರುತ್ತೆ. ಸೊ ಲಿಖಿತ ಪರೀಕ್ಷೆ ಇದೊಂದು ಕೂಡ. ಇದರಲ್ಲಿ ಮುಖ್ಯವಾಗಿ ಸಾಮಾನ್ಯ ಜ್ಞಾನ, ವಿಜ್ಞಾನ, ಭೂಗೋಳ, ಇತಿಹಾಸ, ಭಾರತದ ಸಂವಿಧಾನ, ಭಾರತದ ಸ್ವಾತಂತ್ರ್ಯ ಸಂಗ್ರಾಮ, ಮಾನಸಿಕ ಸಾಮರ್ಥ್ಯ ಹಾಗೂ ನೀತಿ ಶಿಕ್ಷಣ ಇತ್ಯಾದಿ ವಿಷಯಗಳ ಬಗ್ಗೆ ಪ್ರಶ್ನೆಗಳನ್ನು ನೀಡ್ತಾರೆ. ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು ನೆಗೆಟಿವ್ ಮಾರ್ಕಿಂಗ್, ಅಂದರೆ ಋಣಾತ್ಮಕವಾದಂತಹ ಅಂಕಗಳನ್ನು, ಅಂದರೆ ಒಂದು ತಪ್ಪು ಉತ್ತರಕ್ಕೆ 0.25 ಅಷ್ಟು ಅಂಕವನ್ನು ಕಳೆಯುತ್ತಾರೆ. ಇದು ಕೂಡ ಬಹಳ ಬಹಳ ಮುಖ್ಯವಾಗಿರ್ತಕ್ಕಂತಹದ್ದು, ಅದನ್ನು ನೀವು ಗಮನದಲ್ಲಿಟ್ಕೊಳ್ಬೇಕಾಗತ್ತೆ. ನಿಮಗೆ ಈ ಒಂದು ಅರ್ಜಿಯನ್ನು ಸಲ್ಲಿಸಿದ ನಂತರ ಪರೀಕ್ಷೆಗಳನ್ನು ಹೇಗೆ ಎದುರಿಸಬೇಕು ಅಂತಕ್ಕಂಥದ್ದನ್ನು ನಾನು ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೇನೆ. ಹಾಗೆ ಕನಿಷ್ಠ 30ರಷ್ಟು ಅಂಕಗಳನ್ನು ಕೂಡ ಗಳಿಸಲೇಬೇಕು, ಅದು ಕೂಡ ನೀವು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಸೊ ಇದಾದ ನಂತರ ನಾನೀಗಾಗಲೇ ಹೇಳಿದೆ ದೈಹಿಕ ಪರೀಕ್ಷೆಗೆ, ಅದಕ್ಕೂ ಕೂಡ ನೀವು 1:5ರಂತೆ ದೈಹಿಕ ಪರೀಕ್ಷೆಗೆ ಅವ್ರಿಗೆ ಅರ್ಹತೆಗಳನ್ನು ಪಡ್ಕೊಂಡಂಥವ್ರಿಗೆ ಅವ್ರಿಗೆ ಏನು ನೇಮಕಾತಿಯ ಇದನ್ನು ಮಾಹಿತಿಯನ್ನು ನೀಡಿ ಅವ್ರುಗಳನ್ನು ಕರೆಸ್ಕೊಳ್ತಾರೆ. ಆ ಒಂದು ದೈಹಿಕ ಪರೀಕ್ಷೆಗಳು ಏನೇನಿರುತ್ತೆ ಅಂತ ನೀವು ಗಮನಿಸ್ಕೊಳ್ಬೇಕಾಗತ್ತೆ. ಯಾಕೆಂದರೆ ಅದಕ್ಕೂ ಕೂಡ ನೀವು ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಪುರುಷ ಅಭ್ಯರ್ಥಿಗಳಿಗೆ ಕನಿಷ್ಠ ಎತ್ತರ 168 ಸೆಂಟಿಮೀಟರ್ ಆಗಿರುತ್ತೆ. ಹಾಗೆ ಕನಿಷ್ಠ ಎದೆಯ ಸುತ್ತಳತೆ ಬಂದು 86 ಸೆಂಟಿಮೀಟರ್ ಆಗಿರುತ್ತೆ. ನೀವು ಇದನ್ನೆಲ್ಲ ಮೊದಲೇ ಚೆಕ್ ಮಾಡಿಸ್ಕೊಳ್ಬೇಕಾಗತ್ತೆ. ನಿಮ್ಮಲ್ಲಿ ಹತ್ತಿರದ ಯಾವುದಾದ್ರೂ ಒಂದು ಏನು ಆಸ್ಪತ್ರೆಗೆ, ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹೋದರೆ ನಿಮಗೆ ಇವೆಲ್ಲವೂ ಕೂಡ ಚೆಕ್ ಮಾಡ್ತಾರೆ, ನೀವಲ್ಲಿ ಚೆಕ್ ಮಾಡಿಸ್ಕೊಳ್ಬಹುದು. ಹಾಗೆ ಕನಿಷ್ಠ ವಿಸ್ತರಣೆ 5 ಸೆಂಟಿಮೀಟರಷ್ಟು ಎದೆಯ ಸುತ್ತಳತೆಯನ್ನು ವಿಸ್ತರಣೆಗೆ ಅವಕಾಶವಿರಬೇಕಾಗತ್ತೆ. ಹಾಗೆ ಮಹಿಳಾ ಅಭ್ಯರ್ಥಿಗಳಿಗೆ ಕನಿಷ್ಠ ಎತ್ತರ 157 ಸೆಂಟಿಮೀಟರ್ ಆಗಿರುತ್ತೆ. ಕನಿಷ್ಠ ತೂಕ ಇರುತ್ತೆ ಅವರಿಗೆ 45 kg ಆಗಿರುತ್ತೆ. ಹಾಗೆ ಬುಡಕಟ್ಟು ಅಭ್ಯರ್ಥಿಗಳಿಗೆ ಕನಿಷ್ಠ ಎತ್ತರ 155 ಸೆಂಟಿಮೀಟರ್ ಆಗಿರುತ್ತೆ. ಹಾಗೆ ಎದೆಯ ಸುತ್ತಳತೆ ಬಂದು 75 ಸೆಂಟಿಮೀಟರ್ ಆಗಿರುತ್ತೆ. ಆ ಕನಿಷ್ಠ ವಿಸ್ತರಣೆ ಇವ್ರಿಗೂ ಕೂಡ 5 ಸೆಂಟಿಮೀಟರ್ ಇರುತ್ತೆ. ಮಹಿಳಾ ಅಭ್ಯರ್ಥಿಗಳಿಗೆ, ಬುಡಕಟ್ಟು ವರ್ಗದ ಮಹಿಳಾ ಅಭ್ಯರ್ಥಿಗಳಿಗೆ ಕನಿಷ್ಠ ಎತ್ತರ 150 ಸೆಂಟಿಮೀಟರ್ ಆಗಿರುತ್ತೆ. ಇದಾದ ನಂತರ ನಿಮಗೆ ಸಹಿಷ್ಣುತೆ ಪರೀಕ್ಷೆ ಕೂಡ ಇರುತ್ತೆ. ಆ ಒಂದು ಸಹಿಷ್ಣುತೆ ಪರೀಕ್ಷೆಯಲ್ಲಿ 1600 ಮೀಟರ್, ನಾನು ಅಷ್ಟು ಮೊದಲು ಹೇಳಿದ್ದು ನಿಮಗೆ ದೈಹಿಕ ಸಾಮರ್ಥ್ಯ. ಅದಾದ ನಂತರ ಈ ಒಂದು ಸಹಿಷ್ಣುತೆಯ ಪರೀಕ್ಷೆ 1600 ಮೀಟರ್ವನ್ನು ನೀವು 6 ನಿಮಿಷ 30 ಸೆಕೆಂಡ್ಗಳಲ್ಲಿ ಪೂರ್ಣಗೊಳಿಸಬೇಕಾಗತ್ತೆ. ಎತ್ತರ ಜಿಗಿತ ಅಥವಾ ಉದ್ದ ಜಿಗಿತ ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು 101.20 ಮೀಟರ್, ಅದಕ್ಕೆ ಕಡಿಮೆ ಇಲ್ಲದಂತೆ, ಅಂದರೆ 1.20 ಮೀಟರಷ್ಟು ನೀವು ಎತ್ತರ ಜಿಗಿತ ಅಥವಾ 3.80 ಮೀಟರಷ್ಟು ಉದ್ದ ಜಿಗಿತವನ್ನು ನೀವು ಮಾಡಬೇಕಾಗತ್ತೆ. ಇದಕ್ಕೆ ನಿಮಗೆ 3 ಅವಕಾಶಗಳು ಇರುತ್ತವೆ. ಅದೇ ರೀತಿ ಗುಂಡು ಎಸೆತ, ಈ ಒಂದು ಗುಂಡು ಎಸೆತ 7.26 kg ಇರ್ತಕ್ಕಂತಹದ್ದು 5.60 ಮೀಟರ್ಗಿಂತ ಕಡಿಮೆ ಇಲ್ಲದಂತೆ, ಅಂದರೆ ಮಿನಿಮಮ್ 5.5 ಮೀಟರ್ಗಿಂತ ಹೆಚ್ಚು ನೀವು ದೂರವನ್ನು ಇದನ್ನು ಎಸಿಬೇಕಾಗತ್ತೆ.
ಹಾಗೆ ಮಹಿಳಾ ಅಭ್ಯರ್ಥಿಗಳಿಗೆ ನೋಡೋದಾದ್ರೆ 400 ಮೀಟರ್ ಓಟ 2 ನಿಮಿಷದೊಳಗಡೆ ಇವರದನ್ನು ಪೂರ್ಣಗೊಳಿಸಬೇಕು. ಎತ್ತರ ಜಿಗಿತ ಬಂದು 0.9 ಮೀಟರು, ಹಾಗೆ ಉದ್ದ ಜಿಗಿತ ಬಂದು 2.5 ಮೀಟರಷ್ಟು ಇವರಿಗೆ ಇರ್ತಕ್ಕಂಥದ್ದು. ಇವ್ರಿಗೂ ಕೂಡ 3 ಅವಕಾಶಗಳು ಇರುತ್ತೆ. ಅದೇ ರೀತಿ ಗುಂಡು ಎಸೆತ ಬಂದು 4 kgಯ ಗುಂಡು, ಅದನ್ನು 3.75 ಮೀಟರ್ಗಳಷ್ಟು ದೂರವನ್ನು ಇವರು ಎಸೆಯಬೇಕಾಗಿರ್ತಕ್ಕಂಥದ್ದು. ಸೊ ಈ ಎಲ್ಲ ಸಹಿಷ್ಣುತೆ ಪರೀಕ್ಷೆ ಮತ್ತು ದೇಹದಾರ್ಢ್ಯ ಪರೀಕ್ಷೆಯಲ್ಲಿ ಉತ್ತೀರ್ಣರಾದಂಥವರಿಗೆ ಆ ನಂತರ ಅವರ ಗಳಿಸಿರ್ತಕ್ಕಂತಹ ಅಂಕಗಳ ಆಧಾರದ ಮೇಲೆ ಅವರಿಗೆ ನೇಮಕಾತಿಯನ್ನು ಮಾಡಿಕೊಡ್ತಾರೆ. ಸೊ ಅದಾದ ನಂತರ ವೈದ್ಯಕೀಯ ಪರೀಕ್ಷೆ ಕೂಡ ದೂರದೃಷ್ಟಿ ಮತ್ತು ಸಮೀಪ ದೃಷ್ಟಿ 6/9 ಇರಬೇಕು ಅಂತಂದ್ಬಿಟ್ಟು ನಿಗದಿಪಡಿಸಿರ್ತಕ್ಕಂಥದ್ದು ದೂರದೃಷ್ಟಿ. ಹಾಗೆ ಸಮೀಪ ದೃಷ್ಟಿ ಬಂದು 0/6 ಇರ್ತಕ್ಕಂಥದ್ದು. ಹಾಗೆ ಶ್ರವಣಶಕ್ತಿ ಕೂಡ ಪರೀಕ್ಷೆ ಮಾಡ್ತಾರೆ. ಮತ್ತು ಯಾವುದೇ ಈ ಏನು ಹೇಳ್ತಾರೆ ವೆರಿಕೋಸ್ ವೈನ್ಸ್ ಅದು ಕೂಡ, ಅಂದರೆ ಅಪಧಮನಿಯ ಊತ ಅದು ಕೂಡ ಇರುವ ಹಾಗಿಲ್ಲ, ಮಾತಿನಲ್ಲಿ ಅಡಚಣೆ ಇರೋ ಹಾಗಿಲ್ಲ, ಮತ್ತು ಎದೆಯ ಎಕ್ಸ್ರೇವನ್ನು ಕೂಡ ತೆಗೆದುಕೊಳ್ತಾರೆ. ಯಾವುದೇ ಮಾನಸಿಕ ದೈಹಿಕ ನ್ಯೂನತೆಯನ್ನು ಇಲ್ಲಿ ಅದನ್ನು ಪರಿಗಣಿಸೋದಿಲ್ಲ. ಆ ರೀತಿ ಯಾವುದೇ ನ್ಯೂನ್ಯತೆಗಳಿದ್ರೂ ಕೂಡ ಅವು ಅನರ್ಹತೆ ಅಂತಲೇ ಪರಿಗಣಿಸ್ತಾರೆ. ಸೊ ಇದಾದ ನಂತರ ನಿಮಗೆ ನೀವು ಬಹು ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು ನಿಮ್ಮ ಜಾತಿ ಮೀಸಲಾತಿ ಪ್ರಮಾಣ ಪತ್ರಗಳು, ಗ್ರಾಮೀಣ ಮೀಸಲಾತಿ ಪ್ರಮಾಣ ಪತ್ರಗಳು, ಯೋಜನಾ ನಿರಾಶ್ರಿತ ಪ್ರಮಾಣ ಪತ್ರ, ಕನ್ನಡ ಮಾಧ್ಯಮ ಅಭ್ಯರ್ಥಿ ಪ್ರಮಾಣ ಪತ್ರ, ಸೊ ಮಾಜಿ ಸೈನಿಕ ಅಭ್ಯರ್ಥಿಗಳ ಪ್ರಮಾಣ ಪತ್ರ, ಇವೆಲ್ಲವೂ ಕೂಡ ನೀವು ಅರ್ಜಿಯನ್ನು ಸಲ್ಲಿಸುವ ದಿನಾಂಕದ ಮೊದಲು, ಅಂದರೆ 25/6/2021ಕ್ಕೆ ಮೊದಲೇ ನೀವು ಎಲ್ಲ ಒಂದು ಮೀಸಲಾತಿ ಪ್ರಮಾಣ ಪತ್ರಗಳನ್ನು ಪಡೆದಿರಬೇಕಾಗತ್ತೆ. ಸೊ ಇದಿಷ್ಟು ಬಹಳ ಮುಖ್ಯವಾಗಿರ್ತಕ್ಕಂತಹ ಅಂಶ. ಇದಾದ ನಂತರ ನಾವು ಯಾವ ಯಾವ ಒಂದು ಜಿಲ್ಲೆಯಲ್ಲಿ ಯಾವ ಯಾವ ಎಷ್ಟೆಷ್ಟು ಏನು ಹುದ್ದೆಗಳು ಇದ್ದಾವೆ ಅಂತ ನೋಡೋದಾದರೆ, ಬೆಂಗಳೂರು ನಗರದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಪುರುಷ 676 ಹುದ್ದೆಗಳನ್ನು ಇದ್ದಾವೆ. ಹಾಗೆ ಮಹಿಳಾ ಪೊಲೀಸ್ ಹುದ್ದೆಗಳು 226ರಷ್ಟಿದ್ದಾವೆ. ಹಾಗೆ ಮೈಸೂರು ನಗರದಲ್ಲಿ 120ರಷ್ಟಿದ್ದಾವೆ, 120 ಪುರುಷ ಹುದ್ದೆಗಳಿದ್ದಾವೆ. ಮಹಿಳಾ ಕಾನ್ಸ್ಟೇಬಲ್ ಹುದ್ದೆಗಳು 41 ಇದ್ದಾವೆ. ಹುಬ್ಳಿ ಧಾರವಾಡದಲ್ಲಿ 88 ಇದ್ದಾವೆ ಪುರುಷರ ಹುದ್ದೆಗಳು, ಹಾಗೆ ಮಹಿಳಾ ಹುದ್ದೆಗಳು 29 ಇದ್ದಾವೆ. ಹೀಗೆ ಆ ಎಲ್ಲ ಜಿಲ್ಲೆಗಳಲ್ಲಿ, ಬಹುತೇಕ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಈ ಒಂದು ಹುದ್ದೆಗಳು ಖಾಲಿಯಾಗಿರ್ತಕ್ಕಂತಹದ್ದು, ಆ ಹುದ್ದೆಗಳಿಗೆ ನೇಮಕಾತಿಯನ್ನು ಮಾಡ್ತಿರ್ತಕ್ಕಂತಹದ್ದು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಿಮಗೆ ಆನ್ಲೈನ್ನಲ್ಲಿ ಅರ್ಜಿಯನ್ನು ಸಲ್ಲಿಸುವ ಹಂತ ಹಂತವಾಗಿ ವಿಧಾನಗಳನ್ನು ನಿಮಗೆ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಹಾಗೂ ಹುದ್ದೆಗಳ ವಿವರ ಕೂಡ ನೀವು ಅರ್ಜಿಯನ್ನು ಸಲ್ಲಿಸಬೇಕಾದರೆ ಆ ಒಂದು ಮುಂದಿನ ವಿಡಿಯೋದಲ್ಲಿ ನಿಮಗೆ ಪ್ರತಿಯೊಂದು ಜಿಲ್ಲೆಯಲ್ಲಿರ್ತಕ್ಕಂಥ ಹುದ್ದೆಗಳ ಒಂದು ವಿವರವನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೇನೆ. ಆ ನಂತರ ಆ ವಿಡಿಯೋವನ್ನು ನೋಡಿಕೊಂಡು ನೀವು ನಿಮ್ಮ ಒಂದು ಹುದ್ದೆ ಅರ್ಜಿಯನ್ನು ಸಲ್ಲಿಸುವುದಕ್ಕೆ ಅವಕಾಶವಾಗತ್ತೆ ಮತ್ತು ಅದು ಅನುಕೂಲವಾಗತ್ತೆ ಅಂತಂದ್ಬಿಟ್ಟು ನಾನು ಭಾವಿಸ್ತೇನೆ. ಸೊ ನಿಜವಾಗಿ ಉದ್ಯೋಗವನ್ನು ಪಡೆಯಲೇಬೇಕು ಅನ್ನುವಂತಹ ತುಂಬ ಸೀರಿಯಸ್ ಕ್ಯಾಂಡಿಡೇಟ್ಸ್ ಏನಿದ್ದೀರಿ ಅವರುಗಳು ನನ್ನ ಈ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅಥವಾ ನಿಮ್ಮ ಕಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಫೋನ್ ನಂಬರನ್ನು ಕಮೆಂಟ್ಸ್ ಮಾಡಿ.
ಅಲ್ಲಿ ಅಥವಾ ನಿಮಗೆ ಅಗತ್ಯವಿರತಕ್ಕಂತಹ ಮಾಹಿತಿಯನ್ನು ಕೇಳಿ, ನಾನು ನಿಮಗೆ ಮಾಹಿತಿಯನ್ನು ಒದಗಿಸ್ಕೊಡ್ತಾ ಹೋಗ್ತೇನೆ. ಖಂಡಿತವಾಗಿ ಈ ಒಂದು ನಿಮ್ಮ ಒಂದು ಉದ್ಯೋಗದ ಕೊರತೆಯನ್ನು ಈ ಒಂದು ನೇಮಕಾತಿ ಅಧಿಸೂಚನೆ ನೀಗಿಸುತ್ತೆ ಅಂತಂದ್ಬಿಟ್ಟು ನಾನು ಭಾವಿಸ್ತೇನೆ. ಸೊ ಎಲ್ಲರಿಗೂ ಕೂಡ ಮತ್ತೊಮ್ಮೆ KPSC Kannada Deepti YouTube channel ವತಿಯಿಂದ ಧನ್ಯವಾದಗಳನ್ನು ಹೇಳ್ತಾ ನಿಮಗೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ವಂದನೆಗಳು.